ಇಂದು ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆಯ ನೂತನ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ನವೀನ್ ಕಪಾಲಿ ಅವರ ನೇತೃತ್ವದಲ್ಲಿ ಇವತ್ತು ಇಪ್ಪತ್ತೈದಕ್ಕೂ ಅಧಿಕ ಹೆಚ್ಚು ಜನರು ಬದಾಮಿ ಪ್ರವಾಸಿ ಮಂದಿರದಲ್ಲಿ ಸೇರ್ಪಡೆಯಾದರು ಹಾಗೂ ಜಿಲ್ಲಾಧ್ಯಕ್ಷರು ಜಗದೀಶ್ ಕರ್ಪೂರ್ಮಠ ಅವರು ಆದೇಶ ಪತ್ರವನ್ನು ನೀಡಿ ಕನ್ನಡ ನಾಡು ನುಡಿ ನೆಲದ ಬಗ್ಗೆ ಮಾತನಾಡಿದರು. ತಾಲೂಕು ಅಧ್ಯಕ್ಷರನ್ನಾಗಿ ಕುಮಾರ ಹಾವಿನ್ ಹಾಗೂ ಜಿಲ್ಲಾ ಕಾರ್ಮಿಕ ಘಟಕದ ಕಾರ್ಯದರ್ಶಿಯನ್ನಾಗಿ ಕುಮಾರ್ ಗೌಡ ನರಗುಂದ, ಕಾರ್ಮಿಕ ಘಟಕದ ಜಿಲ್ಲಾ ಸಂಚಾಲಕರನ್ನಾಗಿ ದೇವರಾಜ ಭಗವತಿ, ಗ್ರಾಮೀಣ ಅಧ್ಯಕ್ಷರನ್ನಾಗಿ ಪ್ರಕಾಶ್ ನರಗುಂದ, ಉಪಾಧ್ಯಕ್ಷರನ್ನಾಗಿ ಬಸ್ಸು ಪಡತಪ್ಪನವರು ಇವರನ್ನು ಆಯ್ಕೆ ಮಾಡಲಾಯಿತು. ಸಂದರ್ಭದಲ್ಲಿ ಜಿಲ್ಲಾ ಗೌರವ ಅಧ್ಯಕ್ಷ ರುದ್ರೇಶ ಹುಣಸಿಗಿಡದವರು ಮಾತನಾಡಿದರು. ನಾಡು ನುಡಿಯ ಜಲ ಭಾಷೆ ವಿಚಾರವಾಗಿ ಎಲ್ಲರೂ ಗಟ್ಟಿ ಧ್ವನಿಯಾಗಿ ಎಲ್ಲರೂ ಮುನ್ನಡೆಯೋಣ, ತಾಯಿ ಭುವನೇಶ್ವರಿಯ ಸೇವೆ ಮಾಡಲು ಸದಾ ಸಿದ್ಧರಾಗಿ ಕನ್ನಡದ ಕಂಕಣವನ್ನು ಕಟ್ಟೋಣ ಅಂತ ಹೇಳಿ ಎರಡು ಮಾತುಗಳನ್ನಾಡಿದರು. ರಾಜ್ಯ ಉಪಾಧ್ಯಕ್ಷರಾದ ರಾಘವೇಂದ್ರ ರಾಠೋಡ್, ಜಿಲ್ಲಾ ಉಪಾಧ್ಯಕ್ಷ ನೀಲನಗೌಡ ಗೌಡರ್, ಯುವ ಮುಖಂಡರಾದ ಹುಲಗಪ್ಪ ಬೋವಿ, ಗಣೇಶ್ ಬಡಗೇರ್, ರಾಹುಲ್ ಲಮಾಣಿ, ತುಳಸಪ್ಪ ಪಾತ್ರೋಟಿ ಇನ್ನು ಅನೇಕ ಕರ್ನಾಟಕ ಸ್ವಾಭಿಮಾನಿ ಪಡೆಯ ಸಂಘಟನೆಯ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ರುದ್ರೇಶ್ ಹುಣಸಿಗಿಡದ್.
ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕದಲ್ಲಿ ಇರ್ಬೋದು, ಒಂದು ಕರ್ನಾಟಕದ ಯಾವುದೇ ಒಂದು ಮೂಲೆಯಲ್ಲಿ ಕೂಡ ನಮ್ಮ ಕನ್ನಡಿಗರು ನಾವೆಲ್ಲರೂ ಏನಪ್ಪಾ ಅಂದ್ರೆ ಕನ್ನಡಕ್ಕಾಗಿ ಹೋರಾಟ ಮಾಡಲಿಕ್ಕೆ ಇರ್ತೀವಿ. ಅದೇ ಥರ ಬಾಗಲಕೋಟೆಯಲ್ಲಿ ಆಗಿರ್ಬೋದು, ಒಂದು ಬಾದಾಮಿಯಲ್ಲಿ ನನ್ನ ಸ್ನೇಹಿತರು ನನಗೆ ಹೇಳಿದರು, ಸರ್ ನಾವು ಕೂಡ ನಮ್ಮಲ್ಲಿ ಬಾದಾಮಿಯಲ್ಲಿ ನಿಮ್ಮ ಸಂಘಟನೆ ವತಿಯಿಂದ ನಾವು ಕೂಡ ಒಂದು ಘಟಕವನ್ನು ಸ್ಥಾಪನೆ ಮಾಡ್ತೀವಿ, ನೀವು ಬಂದು ನಮ್ಗೆ ಎಲ್ಲರೂ ಏನಪ್ಪಾ ಅಂದ್ರೆ ಪ್ರೋತ್ಸಾಹ ಕೊಡ್ರಿ ಅಂದಾಗ ಭಾಳ ಖುಷಿ ಆಗ್ತದೆ. ನಾವಷ್ಟೇ ಅಲ್ಲ, ಬಾದಾಮಿ ಬನಶಂಕರಿ ದೇವಿಯ ಒಂದು ಇರ್ತಕ್ಕಂಥ ಒಂದು ಈ ತಾಲೂಕಿನಲ್ಲಿ ಒಳ್ಳೆಯ ಜನರಿದ್ದಾರೆ, ಅವರು ಕೂಡ ಕನ್ನಡ ತಾಲೂಕಿನ ತಾಲೂಕಾ ಘಟಕದ ಆ, ಒಂದು ಕಾರ್ಯಕ್ರಮದಲ್ಲಿ ಇಂದು ಅನೇಕ ನನ್ನ ಮಿತ್ರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಏನಪ್ಪಾ ಅಂತಂದ್ರೆ ಈ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ನಿಯಮಗಳಿಗೆ ಬದ್ಧರಾಗಿ ಇರ್ತಕ್ಕಂಥ ನಿಯಮಗಳನ್ನು ನಾವು ಒಪ್ಕೊಂಡಿದ್ದೇವೆ, ನಾವು ಕೂಡ ಈ ಸಮಾಜದ ಕಾರ್ಯವನ್ನು ಮಾಡ್ತೇವೆ ಅಂತ ತಿಳ್ಕೊಂಡು ಬಂದಿದ್ದಾರೆ. ಅವರಿಗೂ ನಾವು ನೇಮಕಾತಿ ಪತ್ರವನ್ನು ವಿತರಣೆ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಶಿವ ಕುಮಾರ್ ಶ್ರೀ ಕುಮಾರ್ ಗೌಡ ಅವರು ಕೂಡ ಕಾರ್ಮಿಕ ಘಟಕದ ಜಿಲ್ಲಾ ಕಾರ್ಯದರ್ಶಿಯಾಗಿ ಒಂದು ನೇಮಕ ಮಾಡ್ತಿದ್ದೀವಿ. ಅವರು ಬಂದು ಈ ನೇಮಕ ಪತ್ರವನ್ನು ತಗೊಂಡಾರೆ.
ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ,
ನೂತನ ಪದಾಧಿಕಾರಿಗಳ ಆಯ್ಕೆ ಇದರಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತುಗಳನ್ನು ಮಾತನಾಡಬೇಕಂತ ನಿಮಗೆ ಕೇಳ್ಕೊಳ್ತೀನಿ.
ಮೊದಲನೇದಾಗಿ ಬಾದಾಮಿಯ.